ಹುಳ ಬಿದ್ದ ರಾಶಿ ರಾಶಿ ಬೆಲ್ಲ ಮರುಬಳಕೆ. ಕೊಳಕು ಬೆಲ್ಲ ತಯಾರಿಸುವವರ ದರಿದ್ರ ಕೆಲಸಕ್ಕೆ ಇನ್ನೊಂದು ಉದಾಹರಣೆ ಕೊಡ್ತೀನಿ. ಇನ್ನೊಂದು ಗೋಡೌನ್ ಸಿಕ್ಕಿದೆ. ಈ ಗೋಡೌನಲ್ಲಿ ಬೆಲ್ಲ ಬಿಟ್ಟು ಹುಳ ಹುಪ್ಪುಟೆ ಎಲ್ಲ ಇದೆ ನೋಡಿ. ಆರಂಭದಲ್ಲೇ ನೋಡಿ ಇಲ್ಲಿ ಸಿಕ್ಕಿದೆ. ಇವರು ಇವರು ಏನೇನು ಹೇಳ್ತಾರೆ, ನಾವು ಅದು ಮಾಡ್ತೀವಿ, ನಾಲ್ಕು ಕಲರ್ ಬೆಲ್ಲ ಹಾಕಿ ನಾವು ಅದು ತಿನ್ನಿಸ್ತೀವಿ, ಇದು ತಿನ್ನಿಸ್ತೀವಿ, ಕೇರಳಕ್ಕೆ ಕಳಿಸ್ತೀವಿ, ಇದಕ್ಕೆ ಮಾಡ್ತೀವಿ, ಹಲ್ವಾ ಮಾಡಿಸ್ತೀವಿ ಅಂತ. ನೋಡಿ ಇವ್ರು ಏನು ಇವರು ಇವರು ಎಲ್ಲ ಎಕ್ಸ್ಪೈರಿ ಆಗಿರುವಂಥ ಇದು ಬೆಲ್ಲನ ತಗೊಂಡು ಬಂದು ಇಲ್ಲಿ ಮಿಕ್ಸ್ ಮಾಡ್ತಾರೆ ಅನ್ನೋದಕ್ಕೆ ಒಂದು ಸ್ಪಷ್ಟ ಉದಾಹರಣೆ. ನೋಡಿ, ಎಲ್ಲ ಹುಳಗಳು ಬಂದಿವೆ. ಇನ್ನೊಂದು ನೋಡಿ, ನಮ್ಗೆ ಇಲ್ಲೊಂದು ಉದಾಹರಣೆ ಸಿಕ್ಕಿದೆ ನಮಗೆ. ಇದೊಂದು pro nature hundred percent organic jaggery ಅಂತ ಇವರು ಮಾಡಿದ್ದಾರೆ. ಇವನು ಹಂಡ್ರೆಡ್ ಪರ್ಸೆಂಟ್ ಆರ್ಗ್ಯಾನಿಕ್ ಜಾಗ್ರಿ ಮಾಡುವವನು ಯಾಕೆ ಇವರಿಗೆ ಬೆಲ್ಲ ಕೊಟ್ಟಿರ್ತಾನೆ? ಕಾಮನ್ ಸೆನ್ಸ್ ತಾನೆ. ಈ ಒಂದು ಎಕ್ಸ್ಪೈರಿ ಡೇಟ್ ಆಗಿದೆ, ಆ ಎಕ್ಸ್ಪೈರಿ ಆಗಿರೋದನ್ನ ಇವ್ರಿಗೆ ಕೊಟ್ಟಿದ್ದಾರೆ. ಇವನು ಇಲ್ಲಿ ತಂದು ರಾಶಿ ಹಾಕಿದ್ದಾನೆ. ಅದ್ರೊಳಗೆ ಹುಳಗಳು ಬಂದಿವೆ ನೋಡಿ, ಫುಲ್ಲು ಇದ್ರೊಳಗೆ ಇದು. ಬಟ್ ನೋಡಿ, ಎಲ್ಲ ಹುಳ ಬಂದಿರುವ ಬೆಲ್ಲ ನೋಡಿ, ಎಲ್ಲ ಓಡ್ತಿದೆ ನೋಡಿ, ಹುಳಗಳೇ ನೋಡಿ ಸರ್. ನೋಡಿ, ನಿಜವಾಗ್ಲೂ ಆಶ್ಚರ್ಯ ಮಾತ್ರ ಅಲ್ಲ, ಮೈಯೆಲ್ಲ ಉರಿಯುವಂಥ ದೃಶ್ಯಗಳು ಇವೆಲ್ಲ. ಇಲ್ಲಿ ಒಂದು ಸ್ಟಾರ್ ಮೂಡ್ತಾ ಇದೆ ನೋಡಿ. ಇವರು ಸ್ಟಾರ್, ಇವಂದು ಇವನು ಸ್ಟಾರ್ ಜಾಗ್ರಿ ಪೌಡ್ರ್ ಇವನು. ಇವನ್ರಲ್ಲಿ ಇವನು ಇದು ಮ್ಯಾನುಫ್ಯಾಕ್ಚರ್ ಆಗಿರೋದು ಎರಡು ಸಾವಿರದ ಇಲ್ಲೊಂದು ಇಲ್ಲಿದೆ ಡಬ್ಬ ನೋಡಿ, ನಾನು ತೋರಿಸ್ತೀನಿ ನೋಡಿ. ಮೂವತ್ತು ಕೆ ಜಿ ಜಾಗ್ರಿ ಫ್ಯಾಕ್ಟ್ರಿ ಇದು ಗುಡ್ ಪೌಡ್ರ್ ಮೂವತ್ತು ಕೆ ಜಿ ಇಪ್ಪತ್ತೇಳು ಒಂದು ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಪ್ರೊಡಕ್ಷನ್ ಆಗಿದೆ. Date of manufacture, batch number ಇದೆ ಸಾವಿರದ ಐನೂರು ರೂಪಾಯಿ. ಇದು ಇದು ಹನ್ನೆರಡು ತಿಂಗಳಿಗೆ ಅಂದರೆ ಬೆಸ್ಟ್ ಬಿಫೋರ್ ಅಂದರೆ twelve twenty seven one two two thousand twenty ಟೂಗೆ ಇದು ಎಕ್ಸ್ಪೈರಿ ಆಗಿದೆ. ಎಕ್ಸ್ಪೈರಿ ಆಗಿರುವ ಗೂಡ್ಸ್ ಇಲ್ಲಿ ಯಾಕೆ ಬಂತು? ಇಲ್ಲಿ ಯಾಕೆ ಇಲ್ಲಿ ತಂದು ಹಾಕಿದ್ದಾರೆ ಇವರಿಗೆ? ಸಕ್ಕರೆ ಪುಡಿ ಇದೆ, ಇದು ಗಂಟು ಗಂಟಾಗ್ಬಿಟ್ಟಿದೆ. ನನ್ನ ತಾತಪ್ಪ ಒಬ್ರು ತೋರಿಸಿದ್ರಲ್ಲ, ಇದು ಸಕ್ಕರೆ ಸಕ್ಕರೆ ಅಂದ್ರಲ್ಲ, ಇದು ಸಕ್ಕರೆ ಪುಡಿ. ಎಲ್ಲ ಗಂಟು ಗಂಟಾಗಿ ಹಾಳಾಗಿರೋ ಸಕ್ಕರೆ ಪುಡಿ ಇದು ನೋಡಿ, ಎಲ್ಲ ಬಿದ್ದೆ ಶುಗರ್ ಜಾಗ್ರಿ ನೋಡಿ. ಇದು ಈ ಬೆಲ್ಲದ ಲೋಕದ ಕರಾಳ ರೂಪ. ಇನ್ನು ಮುಂದೆ ಬೆಲ್ಲ ತಿನ್ನೋ ಮುಂಚೆ ನೂರು ಬಾರಿ ಯೋಚಿಸಬೇಕಾಗುತ್ತೆ ನೀವು. ನಾವು ಆರ್ಗ್ಯಾನಿಕ್ ಕಪ್ಪು ಬೆಲ್ಲ ಕಲರ್ ಇರುತ್ತೆ ಅಂತ ನಾವು ಹೇಳ್ತೀವಲ್ಲ, ಆ ಕಪ್ಪು ಕಲರ್ನ ಆರ್ಗ್ಯಾನಿಕ್ ಬೆಲ್ಲ ಕೂಡ ವಿಷ ಆಗ್ತಿದೆ, ಎಚ್ಚರ. ಕೇರಳಕ್ಕೆ ಹೋಗುತ್ತೆ ಈ ಕೊಳಕು ಬೆಲ್ಲ. ಹಲ್ವಾ, ದೇವರ ಪ್ರಸಾದ, ಪಾಯಸಕ್ಕೆ ಬೆಲ್ಲದ ಬಳಕೆ. ಕೊಳಕು ಬೆಲ್ಲದ ದಂಧೆಗೆ ಕವರ್ ಸ್ಟೋರಿ ಶಾಕ್. ಇಷ್ಟೊಂದು ಕೊಳಕಾಗಿ ಭಯಾನಕವಾಗಿ ಆಹಾರ ದಂಧೆ ಮಾಡುತ್ತಿರುವ ಕೋಲಾರದ ಬಂಗಾರಪೇಟೆಯ ಆದಿನಾರಾಯಣ ಟ್ರೇಡಿಂಗ್ ಕಂಪನಿ ವಿರುದ್ಧ ಕವರ್ ಸ್ಟೋರಿ ತಂಡ ಪ್ರಾಣದ ಹಂಗು ತೊರೆದು ರಿಯಾಲಿಟಿ ಚೆಕ್ ಮಾಡಿತು. ಇಲ್ಲಿ ನಡೆಯುತ್ತಿರೋ ಕ್ರೂರ ದಂಧೆಗೆ ಬ್ರೇಕ್ ಹಾಕಲೇಬೇಕು ಅಂತ ನಿರ್ಧರಿಸಿ ನಾವು ಆಹಾರ ಸುರಕ್ಷತಾ ಅಧಿಕಾರಿ ಶ್ರೀನಿಧಿ ಹಾಗೂ ಬಂಗಾರಪೇಟೆ ಪೊಲೀಸರಿಗೆ ಮಾಹಿತಿ ನೀಡಿ ದಾಳಿ ಮಾಡಿಸಿತು.
ಈ ವೇಳೆ ಈ ಕಳಪೆ ಆಹಾರ ಘಟಕದ ಮಾಲೀಕ ಸತೀಶ್ ಕುಮಾರ್ ಹಾಗೂ ಆತನ ಮ್ಯಾನೇಜರನ್ನ ವಿಚಾರಣೆ ಮಾಡಲಾಯಿತು. ಆಗ ಬಯಲಾಯಿತು ಇನ್ನಷ್ಟು ಕೊಳಕು secrets.
కాదు రెండొందల మున్నూరు
Rate per quintal sir ಎಷ್ಟು? ರೇಟ್ ಪರ್ ಕ್ವಿಂಟಲ್ ಎಷ್ಟು?
ಇಲ್ಲಿದೆ ನೋಡೋದು
ಇನ್ನೂರಮ್ಮ ನಾಲ್ಕು ಸಾವಿರದ ನೂರು ರೂಪಾಯಿ ಅಮ್ಮ.
ಹಾ, ರೇಟ್ ಪರ್ ಕ್ವಿಂಟಲ್ ನಾಲ್ಕು ಸಾವಿರದ ಒಂದು ಕ್ವಿಂಟಲ್ ಅಂದ್ರೆ ಕೆ ಜಿಗೆ ಎಷ್ಟಾಗುತ್ತೆ ಅವಾಗ?
ನೂರು ಒಂದು ಕ್ವಿಂಟಲ್ಗೆ ನೂರು ಕೆ ಜಿ.
ನಲವತ್ತೊಂದು ರೂಪಾಯಿ.
ನಲ್ವತ್ತೊಂದು ರೂಪಾಯಿಗೆ ಕೊಡ್ತೀರಾ ನೀವು ಈ ಬೆಲ್ಲನ? ನಲ್ವತ್ತೊಂದು ರೂಪಾಯಿಗೆ ಇದನ್ನ ಮಾರ್ತೀರಾ ಸೆಕೆಂಡ್ಸ್ ಆದ್ರೂ ಕೂಡ? ಹಾ,
ಕ್ಯಾನ್ಸಲ್ ಮೇಡಮ್, ಜಾಗರಿ ಮೇಡಮ್ ಇದೆಲ್ಲ A P M C purchase madam.
ಅಯ್ಯ ಆಫೀಸರ್ಗೆ ನೀವು ಹೇಳಿದ್ರಿ second quality by.
Second quality కాదు మేడం, ఏ పి ఎం సిలో మేము కొంటాము మార్కెట్ యార్డ్లో
ಅಲ್ಲ ರೀ, ನೀವೀಗ ಕೊಟ್ಟಿದ್ದೇನೋ ಅದರ ಪ್ರಾಡಕ್ಟ್ಗೆ ಹೆಸರೇನು ಹೇಳಿದ್ರಿ?
జాగరి బెల్ల
ಸೆಕೆಂಡ್ ಬೈಟ್ ಅಂತ ಹೇಳ್ತಾರ.
ಏನು ಜಾಗ್ರಿ ಅಂತ?
A P M C మార్కెట్లో purchase madam.
Second built, second built, ಹಾಂ
Second built,
ರೀಬಿಲ್ಟ್ ಅಂತ ಹೇಳಿದ್ವಿ.
ರೀಬಿಲ್ಟ್,
rebuilt,
Second built కాదు మేడం, బెల్ల ఏపీఎం
ಹಾಂ ಹ್ಞೂ ಹಾಂ
ಹೌದು ತಾನೆ?
ಹೌದು ಸರ್,
ಅದನ್ನ ಹೇಳ್ತಾ ಇರೋದು ಅವರು.
ರೀಬಿಲ್ಟ್ ಜಾಗರಿ ಅಂತಲ್ಲ ಸರ್.
ಹೌದು.
ರೀಬಿಲ್ಟ್ ಜಾಗರಿ ಅಂತ ತಯಾರು ಮಾಡೋಕ್ಕೆ ಅವಕಾಶ ಇದೆಯಾ ಅಂತ ಗೊತ್ತಾ ಸರ್? ಕಾಯ್ದೆಯಲ್ಲಿ, ಆ್ಯಕ್ಟಲ್ಲಿ,
ಏನಮ್ಮ?
రీబిల్ట్ కాదు మేడం, రీబిల్ట్ కాదు మేడం, జాగరి రీబిల్ట్
ಕಾನೂನಲ್ಲಿ ರೀಬಿಲ್ಟ್ ಜಾಗರಿ ಅಂತ ಇದೆಯಾ?
ರೀಬಿಲ್ಟ್ ಜಾಗರಿ ಅಂತೀವಿ
ಅಲ್ಲ ಮೇಡಮ್, ಅದು ಜಾಗರಿ ಅದು
ಮತ್ತಿನ್ನೇನ್ರಿ ಆಫೀಸರ್ಗೆ ಕೊಟ್ಟಿದ್ದು ನೀವು?
ರೀಬಿಲ್ಟ್ ಅಂತಲೇ ಕೊಟ್ಟಿರೋದು ಅವರು.
కాదు సార్, జాగరి
ಕಬ್ಬು ತಾನೆ? ಇಲ್ಲಿ ಕಬ್ಬೆಲ್ಲಿದೆ ಸರ್?
ಮೇಡಮ್.
ಕಬ್ಬಿಲ್ಲ ಫ್ಯಾಕ್ಟ್ರಿಯಲ್ಲಿ ತಯಾರು ಮಾಡ್ತಾರೆ,
ನಾವು ಕಬ್
ಅವ್ರು ಇರಲಿ ಸರ್.
ಅಲ್ಲಿಂದ ನಾವು ತಗೊಂಬರ್ತಾರೆ
ಸರ್
ಟ್ರೇಡರ್ಸ್ ಮೇಡಮ್, ನಾವು
ಟ್ರೇಡರ್ಸ್ ಎಲ್ಲ.
ಟ್ರೇಡ್ ಎಲ್ಲಿ ಟ್ರೇಡರ್ಸ್?
trade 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 traders
ಮ್ಯಾನುಫ್ಯಾಕ್ಚರಿಂಗ್ ಅಲ್ವಾ ಇದು? ಏನ್ traders?
కాదు Madam, manufacture కాదు madam.
This is manufacturing. How you can claim it as a traders? Manufacture ಮಾಡ್ತಿಲ್ವಾ ಇಲ್ಲಿ ನೀವು? ಮತ್ತೆ ಯಾಕೆ ತಗೊಳ್ತಿದ್ದೀರಿ ಇದು ಜಾಗರಿನ? ಬೆಲ್ಲ ಅಂದಮೇಲೆ ಬೆಲ್ಲ, ಬೆಲ್ಲ ಹೇಗೆ ತಯಾರು ಮಾಡಬೇಕು ಕಾನೂನಲ್ಲಿ ನಿಯಮ ಇದೆ. ತಗೊಂಡ್ ಬನ್ನಿ, ಅರೀರಿ, ಗಾಣಕ್ಕೆ ಹಾಕಿ ತೆಗೀರಿ, ಪಾಕ ಮಾಡಿ ಬೆಲ್ಲ ಕೊಡಿ. ಎಲ್ಲಿದೆ ನಿಮ್ದಂಥದ್ದು ಪ್ರೊಸೆಸ್? ಹಾಗಾದ್ರೆ ನೀವು ಕಂಪ್ಲೀಟ್ ಆಗಿ ಕಾನೂನನ್ನ ಬ್ರೇಕ್ ಮಾಡಿ ಬೆಲ್ಲ ತಯಾರು ಮಾಡ್ತಿಲ್ಲ ನೀವು. ಖಂಡಿತವಾಗ್ಲೂ ಬೆಲ್ಲ ತಯಾರು ಮಾಡ್ತಿಲ್ಲ ನೀವು, ಅಕ್ರಮದ ಕೆಲಸ ಮಾಡ್ತಿದ್ದೀರಾ, ಕಾನೂನು ಬಾಹಿರ ಕೆಲಸ ಮಾಡ್ತಿದ್ದೀರಾ, ಬೆಲ್ಲದ ಹೆಸರಲ್ಲಿ ಜನರಿಗೆ ವಿಷ ತಿನ್ನಿಸ್ತಿದ್ದೀರಾ ಅಂತ ನಾನು ಹೇಳ್ತೀನಿ.
ಮೇಡಮ್ ನಾವು ಟ್ರೇಡರ್ಸ್ ಮೇಡಮ್, ಟ್ರೇಡರ್ಸ್ ನಾವು.
ಏನ್ರಿ ಟ್ರೇಡರ್ಸ್? ಯಾವ ಟ್ರೇಡರ್ಸ್ ರೀ ನೀವು? ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇಟ್ಕೊಂಡ ಹಾಗಾದ್ರೆ ಇದಕ್ಕೇನಿದೆ ನಿಮ್ದು ಲೈಸೆನ್ಸ್ ಎಲ್ಲಿದೆ? ಹಾಗಾದ್ರೆ ಅದಕ್ಕೆ ಅದಕ್ಕೆ ಲೈಸೆನ್ಸ್ ಎಲ್ಲಿದೆ? ಇದು ನೀವು ಹಾ ನೋಡಿ ಇಲ್ಲಿ ಆದಿನಾರಾಯಣ ಟ್ರೇಡಿಂಗ್ ಕಂಪನಿ ಅಂತ ಹಾಕೊಂಡಿದ್ದಾರೆ. ಆದಿನಾರಾಯಣ ಟ್ರೇಡಿಂಗ್ ಕಂಪನಿ ಅಂತ ಹಿಡ್ಕೊಂಡು ಇವರು ಇಲ್ಲಿ ಕೊಳಕು ಬೆಲ್ಲ ತಯಾರು ಮಾಡ್ತಿದಾರಲ್ಲ. ಟ್ರೇಡಿಂಗ್ ಕಂಪನಿಗೂ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಗೂ ಡಿಫರೆನ್ಸ್ ಇಲ್ವಾ ಸರ್?
ಸಂತೋಷ್ ನೀವು ಕೊಟ್ಟಿರೋದು
ಅಣ್ಣ ನೀನು ಹೇಳಿ ಹೇಳಿ, ಟ್ರೇಡಿಂಗ್
ಹೌದು ಸರ್,
ಯಾರ್ಯಾರಿಗೆ
ಕಂಪನಿಗೂ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಗೂ ಡಿಫರೆನ್ಸ್ ಇಲ್ವಾ?
ನೀವು ಇದನ್ನ ತಗೊಂಡ್ರಲ್ಲ ಜಾಗರಿ ಪೌಡ್ರು, ಅದನ್ನ
ಇಲ್ವಾ? ತಿಳಿದವರು,
ನೀವು ತಗೊಂಡಿರೋದು
ಮಾರ್ಕೆಟ್ ಯಾರ್ಡಲ್ಲಿ.
ಕಲ್ತವರು, ಗೊತ್ತಿದ್ದವರು ಹೇಳಿ.
ಹೌದು ಸರ್, ಇದು ತಗೊಂಡಿರೋದು
ಇವೆಲ್ಲ ತಗೊಂಡ್ರ ಬಿಲ್ಲ
ನಾವೇನಾದರೂ ಹೇಳ್ತಿರೋದ್ರಲ್ಲಿ ನಮಗೆ ಸಿಟ್ಟು ಬರೋದ್ರಲ್ಲಿ ತಪ್ಪಿದ್ರೆ ನೀವು ಹೇಳಿ,
ಸೇಲ್ ಮಾಡಿದ್ವಿ.
ಇದನ್ನ ನೀವು ತಗೊಂಡಿರೋದು
ಹೌದು
ನೀವು ಮಾಡ್ತಿರೋದು ಸರಿ ಅಂತ ಒಪ್ಕೊಳ್ಳಿ ಹೇಳಿ.
ಎಲ್ಲಿಂದ?
ಸರ್, ಇಲ್ಲಿ ಮಾರ್ಕೆಟ್ ಯಾರ್ಡಲ್ಲಿ
ಎಷ್ಟು
ಇಡೀ ನೋಡಿ ಸರ್, ಇಡೀ ಈ ಏರಿಯಾ ಇಷ್ಟು ದೊಡ್ಡ ಏರಿಯಾ ಇದೆ, ಒಂದು ಪೀಸ್ ಕಬ್ಬಿಲ್ಲ.
ಬರುತ್ತೆ, ಅಲ್ಲಿಂದ ತಗೊಂತೀವಿ.
ಒಂದು ಪೀಸ್ ಕಬ್ಬು ಎಲ್ಲಾದ್ರೂ ತಗೊಂಡು ನಾನು ತೋರಿಸಿದ್ರೆ ನನ್ನ ಹೆಸರು ಇವತ್ತು ಚೇಂಜ್ ಮಾಡ್ತೀನಿ.
ಅಂದ್ರೆ ಅದು ನಿಮ್ದೇ ಅಲ್ವಾ? ಹೌದು ಸರ್, ಇಲ್ಲಿಂದನೇ ಅವರೇ ತರಿಸಿ ಕೊಡ್ತಾರೆ.
ನಾನು ಇವತ್ತಿಂದ ಕವರ್ ಸ್ಟೋರಿ ಮಾಡೋದನ್ನೇ ಬಿಟ್ಬಿಡ್ತೀನಿ.
ಅವ್ರು ಯಾರು ಸರ್? ರೈತರು ತಗೊಂಬರ್ತಾರೆ ಇಲ್ಲಿ.
ಎಲ್ಲಿದೆ? ಎಷ್ಟು ಲೋಡ್ ಆಗುತ್ತೆ ಸರ್ ನಿಮ್ದು?
ಒಂದು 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 ತಿಂಗಳಿಗೆ ಮೂವತ್ತು ದಿವಸ ಒಂದು
ಹಾಂ, ಹನ್ನೆರಡು ಟನ್ನ. ಅಂದರೆ ಪ್ರಾಫಿಟ್ ಎಷ್ಟು ನಿಮ್ಮದು?
ಹನ್ನೆರಡು ಲಾರಿ ಮೇಡಮ್.
ಹನ್ನೆರಡು ಲಾರಿ.
ಪ್ರಾಫಿಟ್ ಬರ್ತದೆ ಮೇಡಮ್ ನಮಗೆ one and half percent two percent
ಹ್ಞೂ One and half.
ಹ್ಞೂ ಟೂ ಪರ್ಸೆಂಟ್.
ಈಗ ಪರ್ಚೇಸ್ ಎಷ್ಟಕ್ಕೆ ಮಾಡ್ತೀರಾ ನೀವು?
ಅದೆಲ್ಲ ಬಿಲ್ಸ್ ಇದೆ ಮೇಡಮ್.
ಹಾಂ ಆಯಿತು.
A P M C market ಇದೆ, ಸೆಕ್ರೆಟರಿ ಸಾಹೇಬ್ರು ಇದ್ದಾರೆ, ಆ್ಯಕ್ಷನಲ್ಲಿ ಖರೀದಿ ಮಾಡೋದು.
ಹಾಂ, ಅದು ಅದು ಬೇರೆ, ಅದು ಬಿಟ್ಟು ಸರ್ ನೀವು ಗೊತ್ತು ಸರ್ ನಿಮಗೆ ಅದೆಲ್ಲ ಎ ಪಿ ಎಮ್ ಸಿಯಲ್ಲಿ ಕೊಟ್ಟರೆ ಅವನಿಗೆ ಹೊಡಿತಾರೆ. ಈಗ ಇದೆಲ್ಲ ನೀವು ಏನು ಪ್ರಾಡಕ್ಟ್ ತಂದಿದ್ದೀರಲ್ಲ ಅವೆಲ್ಲ ನೀವು ಅವನು ಎ ಪಿ ಎಮ್ ಸಿ ಅವ್ನು ಕೊಡ್ತಾನೆ ಅಂದ್ರೆ ಅವನನ್ನು ಜೈಲಿಗೆ ಹಾಕಬೇಕಾಗತ್ತೆ.
ಹಾಂ,
ನಾವು ಈ ಎಕ್ಸ್ಪೈರಿ ಆಗಿರುವಂಥ ಬೆಲ್ಲನೂ ಕೂಡ ನಿಮಗೆ ಎ ಪಿ ಎಮ್ ಸಿಯಲ್ಲಿ ಆಗುತ್ತೆ ಅಂದರೆ ನಾನು ಅದನ್ನು ಅವನನ್ನು ಫಸ್ಟ್ ಹಿಡಿಬೇಕಾಗತ್ತೆ. ಎಲ್ಲ ಎ ಪಿ ಎಮ್ ಸಿಯಲ್ಲೇ ಬರೋದಾ?
ಮಂಡ್ಯ ಮಾರ್ಕೆಟಲ್ಲಿ ತೊಗೊಂಡ್ವಿ, ಪೂನಾ ಮಾರ್ಕೆಟು, ಆಮೇಲೆ ಕೊಲ್ಹಾಪುರ ಫ್ಯಾಕ್ಟ್ರಿ.
ಹಾಂ ಹಾಂ, ಅದೆಲ್ಲದ್ರದ್ದು ಬಿಲ್ ತೋರಿಸಿ ನಮಗೆ ಒಮ್ಮೆ ಕೊಡಿ.
ಕೊಟ್ಟು ತೋರಿಸಿ.
ಈಗ ತರಬೇಕಿತ್ತಲ್ಲ ನೀವು, ಎಲ್ಲಿದೆ ನಿಮ್ಮದು ಆಫೀಸಲ್ಲಿ?
ಇಲ್ಲೇ ಇದೆ ಫೈಲ್, ಇಲ್ಲೇ ಇದೆ.
ಬನ್ನಿ ತೋರಿಸಿ ಒಮ್ಮೆ, ಅದನ್ನು ಪರ್ಚೇಸ್ ಬಿಲ್ ಒಮ್ಮೆ ತೋರಿಸಿ. ಇವರು ಯಾವ ರೀತಿಯಲ್ಲೂ ಕೂಡ ಇವರು ಇಲ್ಲಿ ಲೀಗಲ್ ಆಗಿ ಮಾಡ್ತಿಲ್ಲ, ಕಾನೂನು ಬಾಹಿರವಾಗಿ ಆದಿನಾರಾಯಣ ಟ್ರೇಡಿಂಗ್ ಕಂಪನಿ ಅಂತ ಹೇಳ್ಕೊಂಡು ಇಲ್ಲಿ ಕೊಳಕು ಬೆಲ್ಲ ತಯಾರು ಮಾಡಿಕೊಂಡು ಜನರಿಗೆ ವಿಷ ತಿನ್ನಿಸ್ತಾ ಇದ್ದಾರೆ.
ಅದನ್ನೇ ಮಾಡ್ತಾರೆ.
ಇದೆಲ್ಲ ನಿಮ್ಗೆ ನಿಯಮವೆಲ್ಲ ಗೊತ್ತಿದೆಯಾ? ಟ್ರೇಡಿಂಗ್ ಕಂಪನಿ ಅಂದ್ರೆ ಏನು, ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ?
ಹೌದಮ್ಮ, ಬೆಲ್ಲ ತಗೊಂಡ್ಬರ್ತೀವಿ, ಬೆಲ್ಲ ಮಾಡ್ತೀವಿ.
ಹೌದು, ನೀವು ಇಲ್ಲಿ ನಿಮ್ಮ ಕಂಪನಿ ರಿಜಿಸ್ಟರ್ ಆಗಿದೆಯೇನು ಅಂತ?
Trading company.
Trading ಅಂದ್ರೆ ಏನು?
ಹೌದು,
ಟ್ರೇಡಿಂಗ್ ಅಂದ್ರೆ ಏನು?
ತರುವುದು ಮಾರುವುದು.
ಹೌದು ತಾನೇ? ಇಲ್ಲಿ ಏನ್ ಮಾಡ್ತಿದ್ದೀರಾ?
ಹ್ಞೂ, ಏನು ನಾವು ಮಾಡ್ತೀವಿ, ಮಾಡ್ತಾ ಇರ್ತೀವಿ.
ಏನ್ ಮಾಡೋದು ನೋಡಿ ಸರ್, ನೋಡಿ ಸರ್, ನೀವು ನನಗೆ ಕತೆ ಹೇಳಕ್ ಹೋಗ್ಬೇಡಿ.
ಮೇಡಮ್, ನೀವು ಬೆಲ್ಲ ಬೆಲ್ಲ ಪಾಕ್ ಮಾಡಬೇಕು ಅಂತೀರಾ, ಪಾಕ್ ಮಾಡ್ತಾ ಇದ್ದೀವಿ.
ಏನ್ ಪಾಕ ಮಾಡ್ತೀರಿ? ಬನ್ನಿ, ನೀವು ನೋಡಿ, ನೀವು ನೋಡೇ ಇಲ್ಲಲ್ಲ ಅಲ್ಲಿ ಏನ್ ಪಾಕ ಮಾಡ್ತಿದ್ದೀರಾ?
ಹ್ಞೂ, ಬೆಲ್ಲ ಹಾಕಿ ಮಾಡ್ತಾ ಇದ್ದೀವಿ.
ಹೆಂಗ್ ಪಾಕ ಮಾಡ್ತಿದ್ದೀರಾ?
ಬೆಲ್ಲ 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 ಹಾಕಿ ಮಾಡ್ತಾ ಇದ್ದೀವಿ.
ಯಾಕೆ ಪಾಕ ಮಾಡ್ತೀರಾ? ಹೇ, ನೀವು ಟ್ರೇಡಿಂಗ್ ಅಂದ್ರೆ ಏನು? ಒಬ್ಬರಿಂದ ಪರ್ಚೇಸ್ ಮಾಡ್ಬೇಕು, ಇನ್ನೊಬ್ಬರಿಗೆ ಸೇಲ್ ಮಾಡ್ಬೇಕು, ಹೌದು ತಾನೇ?
ಹಾಂ,
ಟ್ರೇಡಿಂಗ್ ಅಂದ್ರೆ ಇನ್ನೇನು? ಮಧ್ಯದಲ್ಲಿ ನಿಮ್ ಕೈ ಹಾಕಕ್ ಅಧಿಕಾರ ಇದೆಯಾ? ಆ ಗೂಡ್ಸ್ ಅನ್ನ ಆ ಗೂಡ್ಸ್ ಅನ್ನ ಪ್ಯಾಕೆಟ್ ಓಪನ್ ಮಾಡಕ್ ಅಧಿಕಾರ ಇದೆಯೇನ್ರಿ ನಿಮ್ಗೆ?
ಪ್ಯಾಕೆಟ್ ಪ್ಯಾಕ್ ಏನೇ ಆದರೂ ಪ್ಯಾಕೆಟೆಡ್ ನೀವು ತರಬೇಕು, ಪ್ಯಾಕೆಟೆಡ್ನ ಸೇಲ್ ಮಾಡಬೇಕು, ಅದು ಟ್ರೇಡಿಂಗು.
ಪ್ಯಾಕೆಟ್ ಮಾರ್ಬೇಕು, ಟ್ರೇಡಿಂಗ್
ಇದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟು. ಈ ಥರ ಮಾಡೋದಕ್ಕೆ ನಿಮ್ಮ ಪರ್ಮಿಷನ್ಸ್ ಯಾವುದಿದೆ ನೋಡಿ ಕೊಡಿ, ಆ ದಾಖಲಾತಿಗಳನ್ನ ನಮಗೆ ಸಬ್ಮಿಟ್ ಮಾಡಿ.
ಹೆಂಗ್ ಮುಟ್ತೀರಾ ನೀವು ಅವನ ಗೂಡ್ಸ್ ಅನ್ನ? ನೀವು ಇಲ್ಲಿ ನೀವು ಕಂಪ್ಲೀಟ್ ಇಲ್ಲಿ ರೂಲ್ಸ್ ಬ್ರೇಕ್ ಮಾಡ್ಕೊಂಡು ನೀವು ಕೆಲಸ ಮಾಡ್ತಾ ಇದ್ರಿ, ಒಪ್ಕೊಳ್ಳಿ.
ಹೊಳ್ಳಿ ವಿಜಯ್.
ಕಂಪ್ಲೀಟ್ ಆಗಿ ಯಾವ ನೀತಿಯನ್ನು ಪಾಲಿಸ್ತಿಲ್ಲ. ಟ್ರೇಡಿಂಗ್ ಕಂಪನಿ ಅಂತ ಹೇಳ್ಕೊಂಡು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದ್ದಾರೆ. ಅದು ಮ್ಯಾನುಫ್ಯಾಕ್ಚರಿಂಗ್ ಏನು? ಓಕೆ, ಇವರು ನಿಯತ್ತಾಗಿ ಮಾಡ್ತಾರಾ? ಅದೂ ಇಲ್ಲ. ಯಾವುದೊಂದು ಪ್ಯಾಕೆಟ್ ಚೇಂಜ್ ಮಾಡಿ ಅದಕ್ಕಿನ್ನು ಹತ್ತು ರೂಪಾಯಿ ಇದ್ದಿದ್ದಕ್ಕೆ ಇಪ್ಪತ್ತು ರೂಪಾಯಿ ಅಂತ ಲೇಬಲ್ ಹಾಕಿ ಆದ್ರೂ ಮಾರೋದಾ? ಖಂಡಿತ ಅಲ್ಲ. ಕೊಳಕಾಗಿರುವಂಥ, ಹಾಳಾಗಿರುವಂಥ, ಎಕ್ಸ್ಪೈರಿ ಡೇಟ್ ಆಗಿರುವಂಥ, ಯಾವನ್ಯಾವನ ಬಿಸಾಡಬೇಕಾದಂಥ ವಸ್ತುನಲ್ಲಿ ತರೋದು ಆರ್ಗ್ಯಾನಿಕ್ ಸಾವಯವ ಅಂತ ಹೇಳ್ಕೊಂಡು ಬೆಲ್ಲನ ಮಾರ್ತಾ ಇದ್ದಾರೆ. ನ್ಯಾಯನ ಸರ್ ಇದೆಲ್ಲ? ಜನರಿಗೆ ತಿನ್ನಿಸುವಂಥ ವಸ್ತುನ ಸರ್ ನ್ಯಾಯನ ಸರ್? ಒಪ್ಕೊಳ್ಳುತ್ತಾ ಮನುಷ್ಯರಿಗೆ? ನಮ್ ನಮ್ಮ ನಮ್ಮ ಆತ್ಮಕ್ಕೆ ಒಪ್ಕೊಳ್ಬೇಕಂತ ಕೆಲಸ ಮಾಡಬೇಕು ನಾವು. ಹಿರಿಯದನ್ನ ತಿನ್ನೋದನ್ನ ನೀವು ಇದನ್ನೆಲ್ಲ ಹಿಂಗ್ ಮಾಡ್ತೀರಲ್ಲ ಸರ್, ಈ ಇಂಡಸ್ಟ್ರಿಯಲ್ ಪ್ರಾಡಕ್ಟ್ ಅನ್ನ ಹಾಕೊಂಡು ಆ ಸೋಡಿಯಂ ಸಲ್ಫೇಟ್ ಎಷ್ಟು ಅಪಾಯಕಾರಿ ಸರ್. ಈ ಕೊಳಕು ಕೊಳಕು ತಿನ್ಸ ಕೊಳಕು ಕೊಳಕು ತಿನ್ಸೋದು ನೀವು ಇದಲ್ವಾ ಸರ್, ತಪ್ಪಲ್ವಾ?
ಕೊಳಕ ಯಾರೂ ತಿನ್ಸಲ್ಲಮ್ಮ, ಯಾರು ತಿನ್ನಿಸ್ತಾ ಇದ್ದಾರೆ ಕೊಳಕ?
ಇನ್ನೇನ್ ಕೊಳ ಮತ್ತಿನ್ನೇನ್ರಿ ಕೊಳಕಲ್ಲ?
ಎಲ್ಲ ಬೆಲ್ಲ ಅದು.
ನಿಮ್ ಏನ್ ಬೆಲ್ಲ?
ಹಾಂ, ಏನು ಯಾವ ಬೆಲ್ಲ?
ಯಾವ ಬೆಲ್ಲ? ಯಾವ ಬೆಲ್ಲ ರೀ?
ನಾಲ್ಕು ಬೆಲ್ಲ ಸೇರಿಸಿ ಒಂದು ಒಂದು ಬೆಲ್ಲ ಮಾಡಿದ್ದು.
ಯಾರು ಹೇಳಿದ್ರು ನಿಮ್ಗೆ? ಯಾರು ಹೇಳಿದ್ರು ನಂಗೆ ತಯಾರು ಮಾಡಕ್ಕೆ?
ಯಾರು ಹೇಳ್ಬೇಕಮ್ಮ?
ಮತ್ತೆ?
ವಿಷ ಆಹಾರ ದಂಧೆಗೆ Vijaya Times ಬ್ರೇಕ್. ಸ್ನೇಹಿತರೆ, Vijaya Times ನ ಕವರ್ ಸ್ಟೋರಿ ತಂಡ, ಅದೇ ರೀತಿ ಆಹಾರ ಅಧಿಕಾರಿಯಾಗಿರುವಂತಹ ಶ್ರೀನಿಧಿಯವರು ಜೊತೆಗೆ ಬಂಗಾರಪೇಟೆ ಪೊಲೀಸರ ಜಂಟಿ ಸಹಯೋಗದಿಂದ ಈ ಡರ್ಟಿ ಬೆಲ್ಲ ತಯಾರಿಸುವ ಫ್ಯಾಕ್ಟರಿಯನ್ನ ಸೀಸ್ ಮಾಡಿದ್ವಿ. ಆದ್ರೆ ಇಂಥ ಫ್ಯಾಕ್ಟರಿಗಳು ಇನ್ನಷ್ಟು ಕಾರ್ಯನಿರ್ವಹಿಸ್ತಿವೆ. ಅವುಗಳು ಆರ್ಗ್ಯಾನಿಕ್ ಬೆಲ್ಲ ಅಂತ ನಮ್ಮ ಜೀವಕ್ಕೆ ವಿಷ ತಿನ್ನಿಸ್ತಿದ್ದಾರೆ, ನಮಗೆ ಕೊಡಬಾರದ ರೋಗವನ್ನ ಕೊಡ್ತಿದ್ದಾರೆ. ಇನ್ ಮುಂದೆ ನೀವು ಬೆಲ್ಲ ತಗೊಳ್ಳುವಾಗ ತುಂಬಾ ಕೇರ್ಫುಲ್ ಆಗಿರಿ. ಇದು ಆರೋಗ್ಯ ಕೊಡುವ ಬದಲು ನಿಮಗೆ ಕ್ಯಾನ್ಸರ್ ಕೊಡ್ಬೋದು, ನಿಮ್ಮ ಕಿಡ್ನಿ ಹಾರ್ಟನ್ನ ಫೇಲ್ ಮಾಡಬಹುದು. ಇದು ಈ ಹೊತ್ತಿನ ಕವರ್ ಸ್ಟೋರಿ. ಅಂದ್ರೆ Vijaya Times ನಿರಂತರವಾಗಿ ಇಂಥ ಭ್ರಷ್ಟರ ವಿರುದ್ಧ ಹೋರಾಟ ಮಾಡ್ತಾನೇ ಇರುತ್ತೆ. ಆದರೆ ನೀವು ನಮಗೆ ನೈತಿಕವಾಗಿ ಮಾತ್ರ ಅಲ್ಲ, ಆರ್ಥಿಕವಾಗಿ ಕೂಡ ಬೆಂಬಲ ಕೊಡಬೇಕಾಗತ್ತೆ. ನಮ್ಮ ದನಿ ಇನ್ನಷ್ಟು ಗಟ್ಟಿಯಾಗಿ ಮೊಳಗಬೇಕಾದ್ರೆ ನೀವು ನಮ್ಮ ವಾರ್ಷಿಕ ಚಂದಾದಾರರಾಗಿ ವರ್ಷಕ್ಕೆ ಮುನ್ನೂರ ಅರವತ್ತೈದು ರೂಪಾಯಿ ಕಟ್ಟಿ Vijaya Times ಬಳಗದ ಸದಸ್ಯರಾಗಿ. ಬದಲಾವಣೆಯ ಹಾದಿ Vijaya Times.